ನಮಸ್ಕಾರ. ವರ್ಷ ಭವಿಷ್ಯ 2026 ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. kataka rashi ಕಟಕ ಲಗ್ನ 2026 ಯಾವ ರೀತಿಯ varsha bhavishya ಇರುತ್ತೆ ಅನ್ನುವಂತಹ ಸಂಪೂರ್ಣ ಮಾಹಿತಿ ಈ video ದಲ್ಲಿ ಕೊಡ್ತೀನಿ. video ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ಬರುವಂತಹ 2026 kataka rashi ಕಟಕ ಲಗ್ನದವರಿಗೆ ತುಂಬ ಅದ್ಭುತವಾದಂತಹ ಫಲಗಳನ್ನು ಕೂಡ ನೀವು ನಿರೀಕ್ಷೆ ಮಾಡ್ಬೋದು. ಗುರು ತನ್ನ ಉಚ್ಚ ಕ್ಷೇತ್ರಕ್ಕೆ ಸಂಚಾರ ಆಗ್ತದೆ, ನಿಮ್ಮ ರಾಶಿ ಮತ್ತು ಲಗ್ನದಿಂದ ಸಂಚಾರ ಆಗ್ತಾನೆ. ಶನೇಶ್ವರ ನಿಮ್ಮ ಭಾಗ್ಯಸ್ಥಾನದಿಂದ ಸಂಚಾರ ಆಗ್ತಿದ್ದಾನೆ. ರಾಹು ನಿಮ್ಮ ಒಂದು ಅಷ್ಟಮ ಸ್ಥಾನದಿಂದ, ಕೇತು ನಿಮ್ಮ ಒಂದು ಕುಟುಂಬ ಹಾಗೂ ಧನಸ್ಥಾನದಿಂದ ಸಂಚಾರ ಆಗ್ತಿದ್ದಾನೆ. ಸೊ ಇವೆಲ್ಲ ಗ್ರಹಗಳ ಸಂಯೋಗ ನಡೆದರೆ ಸುಮಾರಷ್ಟು ಉತ್ತಮವಾದಂತಹ ಬೆಳವಣಿಗೆ ಮತ್ತು ನಾನಾ ರೀತಿಯ ಬದಲಾವಣೆಗಳನ್ನು ನೋಡುವಂತಹ ವರ್ಷವಾಗಿರುತ್ತೆ. ನೋಡಿ, ನಿಮ್ಮ ಒಂದು ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುವಂತಹ ಸಮಯ ಕಟಕ ರಾಶಿಯವರೆಗೂ ಕೂಡ ಇದೆ. ಕೆಲವೊಂದು ವಿಚಾರಗಳಲ್ಲಿ ಒತ್ತಡದ ಬದಲಾವಣೆಗಳನ್ನು ಮಾಡಬೇಕಾದಂಥದ್ದು, ನಿಮ್ಮಲ್ಲಿ ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳುವಂಥದ್ದಾಗಿರ್ಬೋದು. ಜೊತೆಗೆ ಹಳೆಯ ಸಮಸ್ಯೆಗಳು ಏನೇ ಇರಲಿ ಅದರಿಂದ ಆಚೆ ಬರುವಂತಹ ದಾರಿ ಮಾರ್ಗ ಮತ್ತು ಮಾರ್ಗದರ್ಶನ ಇವೆಲ್ಲವೂ ಕೂಡ ಈ ಬರುವಂತಹ ವರ್ಷದಲ್ಲಿ ನೋಡುವಂಥದ್ದಿರುತ್ತೆ. ತುಂಬಾನೇ ಕಾಂಪಿಟೇಟಿವ್ ಆಗಿರ್ತೀರಾ, ಮತ್ತು ಬ್ಯಾಂಕ್ಗಳಾಗಿರ್ಬೋದು, ಕೋರ್ಟ್ ಕಚೇರಿ ಆಗಿರ್ಬೋದು, ಮತ್ತು ಹಿರಿಯರಾಗಿರ್ಬೋದು, ಅವರಿಂದ ನಿಮಗೆ ಅನುಕೂಲ, ಮಾರ್ಗದರ್ಶನ, ಸಮಸ್ಯೆಗಳಿಂದ ಆಚೆ ಬರುವಂತಹ ದಾರಿಗಳು ಇವೆಲ್ಲವನ್ನು ಕೂಡ ನೋಡುವಂಥದ್ದಿರುತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಉತ್ತಮವಾದಂತಹ ಪರಿವರ್ತನೆ 12 ವರ್ಷಗಳ ನಂತರ ಈ ಬರುವಂತಹ ವರ್ಷದಲ್ಲಿ ನೀವು ಅದನ್ನು ನಿರೀಕ್ಷಣೆ ಮಾಡಬಹುದು. ಹಾಗಾಗಿ ಈ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಹೊಸ ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡುವಂತಹ ವರ್ಷವಾಗಿರುತ್ತೆ. ನಿಮ್ಮ ಸುಮಾರಷ್ಟು ಹಣಕಾಸಿನ ವಿಚಾರಗಳಾಗಿರ್ಬೋದು, ನಿಮ್ಮ ಇಷ್ಟಾರ್ಥಗಳಾಗಿರ್ಬೋದು, ಇವೆಲ್ಲವನ್ನ ವೃದ್ಧಿ ಮಾಡಿಕೊಳ್ಳುವಂತಹ ಅವಕಾಶಗಳು ಮತ್ತು ಅಪಾರ್ಚುನಿಟಿಗಳು ಬರುತ್ತೆ. ದುಡ್ಡು ಮಾಡುವಂತಹ ದಾರಿ ಮಾರ್ಗಗಳೆಲ್ಲ ನಿಮ್ಮ ಪ್ರಯತ್ನದ ಮುಖಾಂತರ ಕಂಡುಕೊಳ್ಳುವಂತಹ ಮಾರ್ಗಗಳು ಕೂಡ ಬರುವಂಥ ವರ್ಷದಲ್ಲಿ ಸಿಗುತ್ತೆ. ಹಾಗಾಗಿ ನಿಮ್ಮ ಸಂಪೂರ್ಣವಾದಂತಹ ಪ್ರಯತ್ನ ನಿಮ್ಮ ಭಾಗ್ಯೋದಯ ಮಾಡುವುದರ ಕಡೆಗೆ ಇರಬೇಕು. ಹಳೆ ಸಮಸ್ಯೆಗಳು ಏನೇ ಇರಲಿ ಅದನ್ನು ನಿವಾರಣೆ ಮಾಡುವಂತಹ ಒಂದು ಜ್ಞಾನ ಆಗಿರ್ಬೋದು, ಮತ್ತು ಅದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಬೇಕು. ದುಡ್ಡು ಕಾಸು ನೋಡಿ, ನಿಮಗೆ ಸುಮಾರಷ್ಟು ಕಡೆಯಿಂದ ಬರುವಂತಹ ಯೋಗಗಳಿದೆ. ಹಳೆ ಕೋರ್ಟ್ ಕಚೇರಿ ಕೇಸ್ ಇರ್ಬೋದು, ಇನ್ಸುರೆನ್ಸ್ ಆಗಿರ್ಬೋದು, ಮತ್ತು ನಾನಾ ರೀತಿಯ ಒಂದು ಹೂಡಿಕೆ ಮಾಡಿರ್ತೀರ, ಅದರಿಂದ ನಿಮಗೆ ದುಡ್ಡು ಮಾಡುವಂತಹ ಅವಕಾಶ ಇಲ್ಲ, ಅದರಿಂದ ಲಾಭ ಈ ಬರುವಂಥ ವರ್ಷದಿಂದ ನೀವು ಕಾಣುವಂತಹ ಸಾಧ್ಯತೆಗಳಿರುತ್ತೆ. ಹೂಡಿಕೆ ಮಾಡಿದ್ರಿಂದ ನಿಮಗೆ ಉತ್ತಮವಾದಂತಹ ಒಂದು ಬೆಳವಣಿಗೆ ನೋಡುವಂಥದ್ದು ಈ ಬರುವಂತಹ ವರ್ಷದಲ್ಲಿ ನಿರೀಕ್ಷೆ ಮಾಡುವಂಥದ್ದಿರುತ್ತೆ. ಜೊತೆಗೆ ನೀವೇನೇನು ದುಡ್ಡನ್ನು ಕಳ್ಕೊಂಡಿರ್ತೀರಾ, ಇಲ್ಲ ಮೋಸ ಹೋಗಿರ್ತೀರಾ, ಯಾರಿಗಾದರೂ ನೀವು ಬಡ್ಡಿಯನ್ನು ಕೊಟ್ಟಿರ್ತೀರಾ, ದುಡ್ಡು ಬಂದಿರಲಿಲ್ಲ, ಈ ಬರುವಂತಹ ವರ್ಷದಲ್ಲಿ ನೀವು ಮಾಡುವಂತಹ ಪ್ರಯತ್ನ ಲೀಗಲ್ ಆಗಿ ಹೋಗಿ, ಇಲ್ಲ ಅಂತ ನೀವು ಅವರಿಗೆ ಒತ್ತಡದ ಮುಖಾಂತರ ಆಗಿ ಪ್ರಯತ್ನ ಪಡಿ, ಅವೆಲ್ಲವನ್ನು ಕೂಡ ನಿಮಗೆ ಕೈ ಸೇರುವಂತಹ ಅವಕಾಶ ಮತ್ತು ವಾತಾವರಣ ನಿಮ್ಮ ಸುತ್ತಮುತ್ತ ಬರುವಂತಹ ಸಾಧ್ಯತೆಗಳಿರುತ್ತೆ. ಸುಮಾರಷ್ಟು ಇಷ್ಟಾರ್ಥಗಳೆಲ್ಲ ಇದರಿಂದ ಸಿದ್ಧಿಯಾಗುವಂತಹ ಯೋಗಗಳಿದೆ. ಆದರೆ ಕೇತು ನಿಮ್ಮ ಸುಖ ಸ್ಥಾನದಿಂದ ಸಂಚಾರ ಈ ಬರುವಂತಹ ವರ್ಷದಲ್ಲೂ ಇರೋದ್ರಿಂದ ಅಲ್ಪ ಪ್ರಮಾಣದ ಆಸಕ್ತಿ ಮತ್ತು ನಿಮ್ಮ ನೋಡುವಂತಹ ದೃಷ್ಟಿಕೋನದಲ್ಲಿ ಸ್ವಲ್ಪ ಮಟ್ಟಿಗೆ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇರುತ್ತೆ. ಆದರೆ ಗುರು ಇರೋದ್ರಿಂದ ನಿಮ್ಮ ಒಂದು ಜ್ಞಾನ ಆಗಿರ್ಬೋದು, ನಿಮ್ಮ ಒಂದು ಲಕ್ಕು, ಅದರ ಮೇಲೆ ನಂಬಿಕೆ ಇಡಬೇಕು. ಅದರಿಂದ ನಿಮಗೆ ತುಂಬ ಉತ್ತಮವಾದಂಥ ಬದಲಾವಣೆ. ಗುರು ನಿಮ್ಮ ಪಾಸ್ಟ್ ಕರ್ಮವನ್ನು ನೋಡ್ತಾನೆ, ನಿಮ್ಮ ಲಕ್ ಫ್ಯಾಕ್ಟರ್ ತುಂಬ ಚೆನ್ನಾಗಾಗುತ್ತೆ. ಜೊತೆಗೆ ಎದುರಿನ ವ್ಯಕ್ತಿಯ ಮೇಲೆ ನಿಮ್ಮ ಪ್ರಭಾವ ತುಂಬ ಚೆನ್ನಾಗಿರುತ್ತೆ. ಇಷ್ಟು ದಿವಸ ನಿಮಗೆ ಯಾರೇನೋ ನಿಮ್ಮ ಜ್ಞಾನಕ್ಕೆ ಬೆಲೆ ಕೊಡೋದಿಲ್ವೋ ಅವರೇ ನಿಮಗೆ ಬೆಲೆ ಕೊಡ್ತಾರೆ, ನಿಮ್ಮ ಹೆಸರು ಕೀರ್ತಿ ಗೌರವವನ್ನು ವೃದ್ಧಿ ಮಾಡ್ತಾರೆ. ಹಾಗಾಗಿ ಈ ಬರುವಂಥ ವರ್ಷ ಅದರ ಸದುಪಯೋಗ ಪಡ್ಕೋಬೇಕು ನೀವೆಲ್ಲ. ಎಲ್ಲ ಕೆಲಸ ಕಾರ್ಯಗಳಿಗೆ ಕೈ ಹಾಕೋದ್ರಿಂದ ನಿಮ್ಮ ಕಾರ್ಯ ಸಾಧನೆಗಳು ಕೂಡ ಆಗುತ್ತೆ. ಸೊ ಹಾಗಾಗಿ ಗುರು ಉಚ್ಚ ಸ್ಥಾನಕ್ಕೆ ಸಂಚಾರ ಆಗ್ತಿರೋದು, ಜೊತೆಗೆ ನಿಮ್ಮ ರಾಶಿ ನಿಮ್ಮ ಲಗ್ನಕ್ಕೆ ಸಂಚಾರ ಆಗ್ತಿರೋದ್ರಿಂದ ತುಂಬ ಉತ್ತಮವಾದಂಥದ್ದು ಇರುತ್ತೆ. ಮುಖ್ಯವಾಗಿ ಏನಂತಂದರೆ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತವಾದಂತಹ ಬದಲಾವಣೆ, ಜ್ಞಾನ ಮತ್ತು ಒಳ್ಳೆಯ ಸ್ಕೋರು, ರೆಸ್ಪೆಕ್ಟು ಇದೆಲ್ಲ ಸಿಗುತ್ತೆ. ಆದರೆ ಅತಿಯಾದಂತಹ ಕಾಂಪಿಟೇಷನ್ ಕೂಡ ಮಾಡಲೇಬೇಕಾದಂತಹ ಅನಿವಾರ್ಯ ಇರುತ್ತೆ. ನಿಮ್ಮ ಜೊತೆಗೆ ಕಾಂಪಿಟೇಷನ್ ಕೂಡ ಹಾಗೆ ಇರುತ್ತೆ. ಗುರು ಜ್ಞಾನ ಜೊತೆಗೆ ಮತ್ತು ಕಾಂಪಿಟೇಷನ್ ಕೂಡ ಇರುತ್ತೆ. ಯಾರ್ಯಾರಿಗೆ ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಮತ್ತು ಹೈಯರ್ ಡಿಗ್ರಿ ಮಾಡೋಕ್ಕಾಗ್ತಿಲ್ಲ, ವಿದೇಶಕ್ಕೆ ಹೋಗಿ ನನಗೆ ವಿದ್ಯಾಭ್ಯಾಸ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ಅಂಥವ್ರಿಗೆ ಬರುವಂಥ ವರ್ಷ ಹೈಯರ್ ಎಜುಕೇಷನನ್ನು ಮಾಡುವಂಥದ್ದಿರುತ್ತೆ. ಸುಮಾರಷ್ಟು ಜನ ಜಾಬನ್ನು ಬಿಟ್ಟು ಮತ್ತೆ ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಮಾಡೋದ್ರ ಕಡೆಗೆ ಅವಕಾಶ, ಅಪಾರ್ಚುನಿಟಿ ಮತ್ತು ಅದನ್ನು ಕಾರ್ಯರೂಪಕ್ಕೂ ಮತ್ತು ಸಕ್ಸಸ್ಸು ಕೂಡ ಮಾಡ್ಬೋದು ನೀವು. ಹಾಗಾಗಿ ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ಮಕ್ಕಳ ವಿಚಾರದಲ್ಲಿ kataka rashi ಕಟಕ ಲಗ್ನದವರು ತುಂಬ ಉತ್ತಮವಾದಂತಹ ಒಂದು ಬೆಳವಣಿಗೆಯನ್ನು ನೋಡ್ಬೋದು. ಯಾರು ಸಂತಾನದ ನಿರೀಕ್ಷೆಯಲ್ಲಿದ್ದಾರೋ, ಸುಮಾರಷ್ಟು ಜನರಿಗೆ ಎಷ್ಟೋ ವರ್ಷದಿಂದ ಪ್ರಯತ್ನ ಪಡ್ತಿರ್ತಾರೆ, ಮಕ್ಕಳಾಗ್ತಿರೋದಿಲ್ಲ. IVF ಆಗಿರ್ಬೋದು, IV ಆಗಿರ್ಬೋದು, ಇವೆಲ್ಲವನ್ನೂ ಪ್ರಯತ್ನ ಪಡ್ತಿರ್ತಾರೆ. ಆದರೆ ಈ ವರ್ಷದಲ್ಲಿ ನೀವು ಮುಖ್ಯವಾಗಿ ಜೂನ್ ನಂತರ ನೀವು ಮಾಡುವಂಥ ಪ್ರಯತ್ನ ಏನಿದೆ ಅದರಲ್ಲಿ ಖಂಡಿತವಾಗಿಯೂ ಕೂಡ ನಿಮಗೆ ಸಂತಾನದ ಭಾಗ್ಯ ಮತ್ತು ನಿಮಗೆ ಅದಕ್ಕೆ ಬೇಕಾದಂತಹ ನಿಮ್ಮ ದೈಹಿಕ ಸಾಮರ್ಥ್ಯ ನೈಸರ್ಗಿಕವಾಗಿಯೇ ಡೆವಲಪ್ ಆಗುತ್ತೆ. ಸೊ ಗುರು ನಿಮಗೆ ಸುಮಾರಷ್ಟು ಬದಲಾವಣೆ ಮತ್ತು ಅಡೆತಡೆಗಳಿಂದ ಆಚೆ ಬರುವಂಥದ್ದು ಎಲ್ಲ ರೀತಿಯ ಅನುಕೂಲಗಳನ್ನು ಕೊಡ್ತಾನೆ. ಜೊತೆಗೆ ಶನಿಯ ಮೇಲೆ ದೃಷ್ಟಿ ಇರೋದ್ರಿಂದ ನಿಮ್ಮ ಕರ್ಮದಲ್ಲಿರುವಂತಹ ಭಾಗ್ಯವನ್ನು ಹುಡುಕಿಕೊಂಡು ತಂದು ಕೊಡ್ತಾನೆ. ಸೊ ಹಾಗಾಗಿ ಸಂತಾನದ ವಿಚಾರದಲ್ಲಿ ತುಂಬ ಚೆನ್ನಾಗಿ ಅಭಿವೃದ್ಧಿಯನ್ನು ನೋಡುವಂಥದ್ದಿರುತ್ತೆ. ಜೊತೆಗೆ ನಿಮ್ಮ ಇಷ್ಟಾರ್ಥಗಳು ಅಂದರೆ ಇಷ್ಟಪಟ್ಟರ ಜೊತೆಗೆ ಸಂಬಂಧಗಳಾಗಿರ್ಬೋದು, ಮದುವೆ ಮಾಡಿಕೊಳ್ಳುವಂತಹ ಅಪರ್ಚುನಿಟಿಗಳಾಗಿರ್ಬೋದು, ಈ ಬರುವಂಥ ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನ ಆಗುವಂಥದ್ದಿರುತ್ತೆ.
ಯಾರನ್ನ ಇಷ್ಟಪಟ್ಟಿರ್ತೀರೋ ಅವರ ಜೊತೆಗೆ ನಿಮ್ಮ ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡುವಂಥದ್ದಾಗಿರ್ಬೋದು, ಅವೆಲ್ಲವನ್ನೂ ಕೂಡ ಉತ್ತಮವಾದಂಥ ಬೆಳವಣಿಗೆ. ಕುಟುಂಬದವರು ಕೂಡ ನಿಮಗೆ ಸಂಪೂರ್ಣವಾದಂತಹ ಸಮ್ಮತಿ ಮತ್ತು ಸಹಕಾರ, ನಿರ್ವಿಘ್ನವಾಗಿ ಮದುವೆಯನ್ನು ನೆರವೇರಿಸುವಂತಹ ಕೂಡ ಅವಕಾಶ ಯೋಗಗಳು ಕೂಡ ಈ ಬರುವಂತಹ ವರ್ಷದಲ್ಲಿದೆ. ಉದ್ಯೋಗದ ವಿಚಾರದಲ್ಲೂ ಕೂಡ ತುಂಬ ಉತ್ತಮವಾದಂತಹ ಬೆಳವಣಿಗೆಯನ್ನು ನೋಡ್ತಾರೆ. ಮುಖ್ಯವಾಗಿ ಬರುವಂಥ ವರ್ಷ kataka rashi ಕಟಕದವರು ಯಾವುದಾದರೂ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಇದ್ದರೆ, ಸರ್ಕಾರ ಸಂಬಂಧಪಟ್ಟಂಥದ್ದು, ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂಥದ್ದು ಏನಾದರೂ ಎಕ್ಸಾಮಿನೇಷನ್ ಇದ್ದರೆ ಅದರಲ್ಲಿ ನೀವು ಭಾಗಿಯಾದರೆ ಸುಮಾರಷ್ಟು ಒಂದು ಅಪಾರ್ಚುನಿಟಿ ಆಗಿರ್ಬೋದು, ಒಳ್ಳೆ ಉತ್ತಮವಾದಂತಹ ರಿಸಲ್ಟನ್ನು ನೋಡುವಂಥದ್ದಿರುತ್ತೆ. IAS, KS ಈ ಥರದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಏನಿರುತ್ತಲ್ಲ ಅದು ಸಂಬಂಧಪಟ್ಟಂತಹ ಪ್ರಯತ್ನಗಳನ್ನು ಮಾಡಿ. ನಿಮ್ಮ ಜ್ಞಾನ ಸಡನ್ನಾಗಿ ತುಂಬಾ ಅದ್ಭುತವಾದಂತಹ ಒಂದು ವ್ಯಕ್ತಿಯಾಗಿ ನಿಮ್ಮಲ್ಲಿ ಆ ಜ್ಞಾನ ಇರುತ್ತೆ. ಸೊ ಅದರ ಸರಿಯಾದ ಉಪಯೋಗವನ್ನು ತಗೊಂಡ್ರೆ ನೀವು ರಿಸಲ್ಟನ್ನು ತುಂಬ ಚೆನ್ನಾಗಿ ಮಾಡುವಂಥದ್ದು. ಜೊತೆಗೆ ಬೇರೆ ಪ್ರೈವೇಟ್ ಸೆಕ್ಟರಲ್ಲಿ ಯಾರು ಉದ್ಯೋಗಗಳನ್ನು ಮಾಡ್ತಿರ್ತಾರೋ ಅಂಥವರಿಗೆ ತೃಪ್ತಿಕರವಾದಂತಹ ಒಂದು ವಾತಾವರಣ ಆಗಿರ್ಬೋದು, ಮತ್ತು ಸ್ಥಳ ಬದಲಾವಣೆಗಳನ್ನು ಮಾಡ್ಕೊಳ್ಳೋದಾಗಿರ್ಬೋದು, ನಿಮಗೆ ಹಣಕಾಸಿನ ವಿಚಾರದಲ್ಲಿ ಗೌರವವನ್ನು ಹೆಚ್ಚಿಗೆ ಒಂದು ದುಡ್ಡು ಬರೋದಾಗಿರ್ಬೋದು, ಮತ್ತು ಪ್ರಶಂಸೆ ಗೌರವ ಮತ್ತು ನಿಮಗೆ ಒಂದು ಹೆಚ್ಚಿನ ಅಧಿಕಾರವನ್ನು ಬರೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಇರುತ್ತೆ. ಆದರೆ ಪರಿವರ್ತನೆ ಬದಲಾವಣೆಗಳನ್ನು ನೋಡುವಂಥ ಅವಕಾಶಗಳಿದೆ. ಕೆಲವೊಂದು ಆಕಸ್ಮಿಕವಾಗಿ ಕೂಡ ನೀವು ಬರುವಂಥ ವರ್ಷದಲ್ಲಿ ನೀವು ನೋಡುವಂಥ ಸಾಧ್ಯತೆಗಳಿರುತ್ತೆ. ಜೊತೆಗೆ ನೋಡಿ, ನಿಮ್ಮ ಭಾಗ್ಯೋದಯವನ್ನು ವೃದ್ಧಿ ಮಾಡಿಕೊಳ್ಳುವಂಥದ್ದು, ದೂರದ ಪ್ರಯಾಣಗಳಾಗಿರ್ಬೋದು, ದೇವತಾ ಕ್ಷೇತ್ರಗಳಿಗೆ ಓಡಾಟಗಳಾಗಿರ್ಬೋದು, ಕುಟುಂಬದ ಜೊತೆಗೆ ಹೋಗುವಂಥದ್ದಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಈ ಬರುವಂತಹ ವರ್ಷದಲ್ಲಿ ನೋಡುವಂತಹ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ನಿಮಗೆ ಯಾವುದೇ ರೀತಿಯ ಹೊಸ ಒಂದು ವ್ಯಾಪಾರ ವ್ಯವಹಾರಗಳಿಗೆ ಮಾಡಬೇಕಾದಂತಹ ಅವಕಾಶ, ಅಪಾರ್ಚುನಿಟಿಗಳು ಇಷ್ಟು ದಿವಸ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳಾಗ್ತಾ ಇತ್ತು. ಈಗ ಬರುವಂತಹ ದಿನಗಳಲ್ಲಿ ನಿಮಗೆ ಅದರದ ಅವಕಾಶ ಮತ್ತು ಅದರ ಒಂದು ಅಪಾರ್ಚುನಿಟಿ ತುಂಬ ಚೆನ್ನಾಗಿ ಬರುತ್ತೆ. ಆದರೂ ಕೂಡ ದುಡ್ಡು ಕಾಸಿನ ವಿಚಾರದಲ್ಲಿ ರಾಹು ಇನ್ನು ಅಷ್ಟಮದಲ್ಲಿನೇ ಸಂಚಾರ ಆಗ್ತಿರೋದ್ರಿಂದ ನಿಮ್ಮ ದುಡ್ಡು ಎದುರಿನ ವ್ಯಕ್ತಿಯಲ್ಲಿ ಇರುವಂತಹ ಸಾಧ್ಯತೆ ಇರುತ್ತೆ. ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಹೂಡಿಕೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ತುಂಬ ಲಾಂಗ್ ಟರ್ಮ್ ಆಗಿ ಯೋಚನೆ ಮಾಡಿ ಮಾಡಬೇಕು. ಶಾರ್ಟ್ ಟರ್ಮ್ ಗೇನ್ ಸ್ವಲ್ಪ ಮಟ್ಟಿಗೆ ವಿಳಂಬದಿಂದ ನಿಮಗೆ ದುಡ್ಡು ಬರುತ್ತಿರುತ್ತೆ. ಆದರೆ ದುಡ್ಡಿನ ಒಂದು ಇನ್ವೆಸ್ಟ್ಮೆಂಟ್ ನಿಮಗೆ ಅಭಿವೃದ್ಧಿಯ ಕಡೆಗೆ ಹೋಗುವುದಂತೂ ತುಂಬ ಉತ್ತಮವಾದಂಥ ಬೆಳವಣಿಗೆ ಇರುತ್ತೆ. ಜೊತೆಗೆ ನಿಮಗೆ ಒಂದು ಸುಮಾರಷ್ಟು ಸಾಮಾಜಿಕ ಕಾರ್ಯಗಳಾಗಿರ್ಬೋದು, ಮತ್ತು ಯಾವುದೇ ರೀತಿಯ ಒಂದು ಡಿಸ್ಪ್ಯೂಟ್ಸ್ಗಳಿರುತ್ತೆ ನೋಡಿ, ಅಂದರೆ ಕಲಹಗಳಿರ್ಬೋದು, ಕೋರ್ಟ್ ಕಚೇರಿ ಮ್ಯಾಟರ್ಸ್ ಇರ್ಬೋದು, ಹಸ್ಬೆಂಡ್ ವೈಫ್ ಏನಾದ್ರು ಡೈವರ್ಸ್ ಕೇಸು, ಈ ಥರದ ಸಮಸ್ಯೆಗಳೇನಾದರೂ ಇರ್ಬೋದು, ಇವೆಲ್ಲವನ್ನು ಕೂಡ ಬಗೆಹರಿಸಿಕೊಳ್ಳುವಂಥ ಅವಕಾಶ ಯೋಗಗಳಿರುತ್ತೆ.
ಒಂದು ರಾಜಿ ಸಂಧಾನ ಮಾಡ್ಕೊಳ್ಳೋದು ಕೋರ್ಟ್ ಮುಖಾಂತರನೇ, ಕೋರ್ಟಲ್ಲೇ ಆಗುವಂಥದ್ದು ಇರುತ್ತೆ. ಜೊತೆಗೆ ಹಿರಿಯರನ್ನ ಮಧ್ಯಸ್ಥಿಕೆ ಮಾಡಿಕೊಂಡ್ರೆ ಅದೆಲ್ಲ ಒಂದು ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವಂತಹ ಅವಕಾಶ ಯೋಗಗಳು ಕೂಡ ಇರುತ್ತೆ. ಸುಮಾರಷ್ಟು ದಿನಗಳಿಂದ ಕೋರ್ಟಲ್ಲಿ ಪೆಂಡಿಂಗ್ ಇರುವಂಥ ಕೇಸು, ಕೆಲವೊಂದು ಕೇಸುಗಳಲ್ಲಿ ನಿಮಗೆ ಜಯ ಕೂಡ ಸಿಗುವಂಥದ್ದು ಈ ಬರುವಂಥ ವರ್ಷದಲ್ಲಿ ನಿರೀಕ್ಷೆ ಮಾಡ್ಬೋದು. ಆದರೆ ನಿಮ್ಮ ಎದುರಾಳಿ ವ್ಯಕ್ತಿನೂ ಕೂಡ ತುಂಬ ಬಲಿಷ್ಠನಾಗಿರ್ತಾನೆ, ಅವನು ಕೂಡ ಮತ್ತೆ ಕೋರ್ಟ್ಗೆ ಓಡಾಡಬೇಕಾದಂಥ ಒಂದು ಪರಿಸ್ಥಿತಿ ಕೂಡ ಅದನ್ನು ಕೂಡ ನಿರೀಕ್ಷೆ ಮಾಡುವಂಥದ್ದಿರುತ್ತೆ. ಯಾಕಂದರೆ ಗುರುನೇ ಕೋರ್ಟ್ ಕಚೇರಿಗೆ ಕಾರಣನಾಗಿರೋದ್ರಿಂದ ಈ ವಿಚಾರದಲ್ಲಿ ಈವರೆಗೆ ನೀವೇ ಇನ್ವಾಲ್ವ್ಮೆಂಟು, ಓಡಾಟಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ನೋಡ್ತೀರಾ ಈ ಬರುವಂಥ ವರ್ಷದಲ್ಲಿ. ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಈ ಬರುವಂಥ ವರ್ಷದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಗುರು ರಾಶಿ ಲಗ್ನದಿಂದ ಸಂಚಾರ ಹೋಗುವಾಗ ವಿಪರೀತವಾದಂತಹ ದೇಹದಲ್ಲಿ ಬದಲಾವಣೆಗಳನ್ನು ನೋಡ್ತೀರಾ. ತೂಕ ಜಾಸ್ತಿ ಆಗುತ್ತೆ, ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಜಾಸ್ತಿ ಆಗೋದು, ಪ್ರೋಟೀನ್ ಅಂಶಗಳು ಜಾಸ್ತಿ ಆಗೋದು, ಯಾರಿಗಾದರೂ ಕಿಡ್ನಿ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಾದರೂ ಇದ್ದರೆ, ಥೈರಾಯ್ಡ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ರೆ ಅವೆಲ್ಲ ಕೂಡ ಉಲ್ಬಣಗಳಾಗುವಂತಹ ಸಾಧ್ಯತೆಗಳು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸಡನ್ನಾಗಿ ರೈಸ್ ಆಗುತ್ತೆ. ಯಾಕಂದರೆ ಆಹಾರದ ಮೇಲೆ ಕಂಟ್ರೋಲ್ ಇಲ್ಲದೆ ಇರುವಂಥದ್ದು, ತುಂಬಾ ಸಿಹಿ ಪದಾರ್ಥವನ್ನು ಸೇವನೆ ಮಾಡುವಂಥದ್ದಾಗಿರ್ಬೋದು. ಈ ಥರದ ಒಂದು ನಿಮಗೆ ಪದೇ ಪದೇ ಅವಕಾಶಗಳು ಕೂಡ ಅದೇ ರೀತಿ ಬರ್ತಾ ಇರುತ್ತೆ. ಸೊ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೂಡ ಕೊಡಬೇಕಾಗತ್ತೆ. ಇಲ್ಲಾಂದರೆ ಗುರು ಬಲಿಷ್ಠನಾದಾಗ ಆಲ್ರೆಡಿ ಯಾರಿಗಾದರೂ ಜಾಯಿಂಟ್ ಪೇನ್ಸು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಾದರೂ ಇದ್ದರೆ ಆ ವಿಚಾರದಲ್ಲಿ ಕೆಲವೊಂದು ಸರ್ಜರಿಗಳನ್ನು ಕೂಡ ನೋಡುವಂತಹ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಆರೋಗ್ಯದ ಮೇಲೆ ಗಮನವನ್ನು ಕೊಡಬೇಕು. ದೈಹಿಕ ಶ್ರಮ ಈ ಬರುವಂಥ ವರ್ಷದಲ್ಲಿ ಜಾಸ್ತಿ ಮಾಡಬೇಕು. ಹಾಗಾಗಿ ಅದರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನ ಸ್ವಲ್ಪ ಮಟ್ಟಿಗೆ ಹತೋಟಿಯಲ್ಲಿ ಇಟ್ಕೊಳ್ಳುವಂಥ ಅವಕಾಶ ಯೋಗಗಳಿದೆ. ಸೊ ಈ ಬರುವಂಥ ವರ್ಷದಲ್ಲಿ ಯಾವ ದೇವರ ಆರಾಧನೆಯನ್ನು ಮಾಡಬೇಕು ನೋಡಿ. ಮುಖ್ಯವಾಗಿ ಬರುವಂಥ ವರ್ಷದಲ್ಲಿ ಗುರು ದತ್ತಾತ್ರೇಯ ಆರಾಧನೆ ಮತ್ತು ನಿಮ್ಮ ಇಷ್ಟ ಗುರುವಿನ ಆರಾಧನೆ ಮಾಡೋದ್ರಿಂದನೂ ಕೂಡ ಸುಮಾರಷ್ಟು ಸಮಸ್ಯೆಗಳಾಗಿರ್ಬೋದು, ನಿಮ್ಮ ಭಾಗ್ಯೋದಯಗಳು ವೃದ್ಧಿಯಾಗುವಂಥ ಅವಕಾಶ ಯೋಗಗಳಿದೆ. ಗುರುವಾರ ದಿವಸನೇ ಮಾಡಬೇಕು. ಇದರ ಜೊತೆಗೆ ನೀವು ಮಾಡಬೇಕಾದಂಥದ್ದು ಈಶ್ವರನ ಆರಾಧನೆಯನ್ನು ಮಾಡಬೇಕು. ಜೊತೆಗೆ ಕಾಳಭೈರವನ ಆರಾಧನೆ ಮಾಡಿ. ಅಷ್ಟಮದಲ್ಲಿ ರಾಹು ಸಂಚಾರ ಇರೋದ್ರಿಂದ ಕಾಳಭೈರವನ ಆರಾಧನೆ ಮಾಡೋದ್ರಿಂದ ನಿಮ್ಮ ಶನಿಗ್ರಹ ಆಗಿರ್ಬೋದು, ರಾಹು ಮತ್ತು ಕೇತು ಈ ಮೂರು ಗ್ರಹದ ಒಂದು ಹತೋಟಿ ಆಗಿರ್ಬೋದು, ಅದರಿಂದ ಬರುವಂತಹ ಯಾವುದೇ ರೀತಿಯ ನಕಾರಾತ್ಮಕವಾದಂತಹ ಪರಿಣಾಮಗಳೆಲ್ಲ ಸಕಾರಾತ್ಮಕವಾಗಿ ಪರಿವರ್ತನೆ ಆಗುತ್ತೆ. ಸೊ ಅಷ್ಟಮಿ ದಿವಸನೇ ಕಾಳಭೈರವನ ಆರಾಧನೆ ಮಾಡೋದಾಗಿರ್ಬೋದು, ಆ ದೇವಸ್ಥಾನಕ್ಕೆ ಭೇಟಿ ಮಾಡೋದ್ರಿಂದ ನಿಮ್ಮ ಒಂದು ನೆಗೆಟಿವ್ ಎನರ್ಜಿನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡುವಂಥ ಅವಕಾಶ ಯೋಗಗಳಿರುತ್ತೆ. ಈ ಬರುವಂಥ ವರ್ಷದಲ್ಲಿ ಇದನ್ನು ನೀವು ಪಾಲನೆ ಮಾಡಿ.
ಸೊ ಅದರ ಜೊತೆಗೆ ಮಾಡಬೇಕಾಗಿದ್ದು ನೀವು ನಿಮ್ಮ ಒಂದು ಕುಲದೇವರ ಆರಾಧನೆಯನ್ನು ಮಾಡಬೇಕು ಈ ಬರುವಂಥ ವರ್ಷದಲ್ಲಿ. ಗುರು ಇರೋದ್ರಿಂದ ನಿಮಗೆ ಜ್ಞಾನ ಮಾರ್ಗ, ನಿಮ್ಮ ಕುಲದೇವರಿಂದನೇ ನಿಮಗೆ ಎಲ್ಲ ರೀತಿಯ ಅಭಿವೃದ್ಧಿ ಅನುಕೂಲಗಳು ಇವೆಲ್ಲವನ್ನು ಕೂಡ ನೋಡುವಂತಹ ಯೋಗಗಳು ಕೂಡ ಈ ಬರುವಂಥ ವರ್ಷದಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ಈ ಬರುವಂತಹ ವರ್ಷ ನಿಮಗೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ, ಅಂದುಕೊಂಡಂಥ ಕೆಲಸ ಕಾರ್ಯಗಳಲ್ಲಿ ಸಫಲತೆಯನ್ನು ಕಾಣಲಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.